ನಿನ್ನೆ ಬಿತ್ತಲ್ಲ ಅಂತ ಮಳೆ ಬೀಳ್ತು ಅಂದರೆ ನಮ್ಮ ಭಾಗ ನೀರಿಗೆ ಯಾವುದೇ ಥರ ಕಷ್ಟ ಇರಲ್ಲ ಅಂತ ಅಂದ್ಕೋತೀನಿ. ಯಾಕಂದರೆ ನಿನ್ನೆ ಒಂದು ಚೆನ್ನಾಗಿ ಒಳ್ಳೆ ಸಮೃದ್ಧಿಯಾಗಿ ಒಂದು ಬೆಳೆ ಬರ್ತಕ್ಕಂಥ ಒಂದು ಮಳೆಯಾಗಿದೆ, ಅರ್ಥ ಆಯ್ತಾ? ಸೊ ನಮ್ಮ ಜನಕ್ಕೆ ಪಾಪ ಕುಡಿಯೋಕ್ಕೂ ನೀರಿಲ್ಲದೆ ಪರದಾಡ್ತಿರೋ ನಮ್ಮ ಮಹದೇಶ್ವರ ಬೆಟ್ಟ ಮತ್ತು ನಮ್ಮ ಆನೂರು ಕ್ಷೇತ್ರದ ಜನತೆ ಕುಡಿಯೋಕ್ಕೂ ನೀರಿಲ್ಲ ಕಣ್ರಿ, ಅಂಥ ಸಿಚುವೇಶನ್ ಅಡಗಿತ್ತು. ಸೊ ಇದೇ ಸಂದರ್ಭದಲ್ಲಿ ಕಳೆದ 2 ದಿನಗಳ ಹಿಂದೆ ಒಂದು ಮಳೆ ಆಯಿತು, ಪರವಾಗಿಲ್ಲ. ಸೊ ಅದಾದ ನಂತರ ಇವು ನಿನ್ನೆ ಅಷ್ಟೇ, ನಿನ್ನೆ ಸಖತ್ತಾಗಿ ಒಂದು ಮಳೆ ಆಗಿದೆ, ತುಂಬ ಚೆನ್ನಾಗಿ ಮಳೆ ಬಿದ್ದಿದೆ. ಸೊ ಈ ಮಳೆ ನಮ್ಮ ಭಾಗವಾಗಿ ಚೆನ್ನಾಗಿ ಆಗಿದೆ ಅಂತ ನಾವು ಹೆಂಗೆ ತಿಳ್ಕೊಳ್ತೀವಿ ಅಂದರೆ, ನೋಡಿ ಇಲ್ಲೊಂದು ಕುರುಹು ಕೊಡ್ತೀನಿ ನಿಮಗೆ. ಸೊ ಮಹದೇಶ್ವರರ ತಾಳುಬೆಟ್ಟದ ಸನ್ನಿಧಿಗೆ ಆಗಮಿಸಿರ್ತೀನಿ. ಸೊ ತಾಳುಬೆಟ್ಟದ ಒಡೆಯನ ದರ್ಶನವನ್ನು ಕಣ್ತುಂಬ್ಕೊಳ್ಳಿ. ಹಾಗೆ ನಮ್ಮ ಭಾಗ ಮಳೆ ಪರವಾಗಿಲ್ಲ, ಒಂದು ಲೆವೆಲಲ್ಲಿ ಮಳೆ ಆಗಿದೆ ಅಂತ ನಾವು ಹೆಂಗೆ ತಿಳ್ಕೊಳ್ತೀವಿ ಅಂದರೆ ಅದಕ್ಕೊಂದು ಕುರುಹು ಇದೆ. ತಾಳುಬೆಟ್ಟದ ದರ್ಶನದೊಂದಿಗೆ ಸ್ವಲ್ಪ ಹಾಗೇ ಮುಂದಕ್ಕೆ ಹೋಗ್ತಾ ಇದ್ದೀನಿ. ನಮಗೆ ಕುರುಹು ನೋಡಿದೆ ಈ ಹೊಳೆ, ಅರ್ಥ ಆಯ್ತಾ? ಮಳೆ ಯಾವ ಲೆವೆಲಲ್ಲಿದೆ ಅನ್ನೋದಕ್ಕೆ ಈ ಹಳ್ಳವೇ ಮೂಲ. ಓಹೋ, ಯಾವೂರವರಪ್ಪ, ಹಾಂ ಹಾಂ ಹಾಂ, ಅದ್ದೂರಿಯಾಗಿ ಪಾದಯಾತ್ರೆ ಮಾಡ್ತಾರೆ, ಪಾಪ ಮಾಡಲಿ. ಹಾಂ ನೋಡಿದೆ ನಮಗೆ ಕುರುಹು, ನೋಡ್ಕೊಳ್ಳಿ, ಅಲ್ಲಿ ಹರಿತಾ ನೀರು ಹೆಂಗೆ ಹೋಯ್ತದೆ, ಯಾವ ಲೆವೆಲಲ್ಲಿ ಹೋಯ್ತದೆ ನೀರು. ಹಾಂ, ಸೊ ಇದು ಕಳೆದ ಏನು ಬಂತು ಈ ವರ್ಷದಲ್ಲಿ ಇದೇ ಫಸ್ಟು ಇಷ್ಟು ನೀರು ಹೋಗ್ತಾ ಇರೋದು, ಅರ್ಥ ಆಯ್ತಾ? ಈ ಜೂನ್ ಜುಲೈ ಆಗಸ್ಟ್ ತಿಂಗಳು ಇದು ಯಾವಲೂ ನೀರೇ ಬಂದಿರಲಿಲ್ಲ ನೋಡಿ. ಇದಿಷ್ಟು ನೀರು, ಈ ಪ್ರಮಾಣದ ನೀರು ಇದೇ ಫಸ್ಟ್ ಮಳೆ ನೋಡಿದೆ, ಉತ್ತಮವಾದ ಮಳೆ ಅಂತ ಹೇಳ್ಬೋದು. ಸೊ ಇಷ್ಟು ನೀರು ಹರಿದು ಹೋಗ್ತಾ ಇದೆ. ಸೊ ಇದು ನಮ್ಮ ಏನೋ ಈ ಕೊಕ್ಬಾರೆ, ದೊಡ್ಡನೆ, ತೋಕೆರೆ ಮತ್ತು ಸಂಕಮ್ಮಮಲೆ ಈ ಭಾಗದಿಂದ ಬರ್ತಕ್ಕಂಥ ನೀರಿದು. ಇಷ್ಟೊಂದು ಪ್ರಮಾಣದ ನೀರು ಹರಿದು ಬರುತ್ತೆ. ಸೊ ಇದು ಲೆಕ್ಕದಲ್ಲಿ ಇದು ಕಡಿಮೆನೇ ಅಂತ ಹೇಳ್ಬೋದು ಈ ನೀರು. ಸೊ ಸಮ್ ಟೈಮು ಹೆಚ್ಚಿನ ಮಳೆ ಆದಂಥ ಸಂದರ್ಭದಲ್ಲಿ ಈ ಥರ ನೀರು ಹೆಚ್ಚೆಚ್ಚವಾಗಿ ಹೊರಟೋಗ್ಬಿಡ್ತದೆ. ಈ ಥರ ಹೋಗ್ತಾ ಇರ್ತದೆ ನೋಡಿ, ಇದೆಲ್ಲ ಹೋಗಿ ಗರ್ಕೆ ಕಂಡಿ ಮಾರ್ಗವಾಗಿ ಮೇಟೂರು ಡ್ಯಾಮ್ ಹೋಗಿ ಸೇರ್ಕೊಂತದೆ ಇದು, ಅರ್ಥ ಆಯ್ತಾ? ತಮಿಳ್ನಾಡು ಡ್ಯಾಮ್ ಹೋಗಿ ಸೇರುತ್ತೆ ಈ ನೀರು. ಸೊ ನಮ್ಮ ಭಾಗ ಒಂದಷ್ಟು ವ್ಯವಸಾಯ ನೀರಾವರಿಗೆ ಸಂಬಂಧಪಟ್ಟಾಗೆ ನೋಡಿ, ನಮ್ಮ ಭಾಗವಾಗೂ ಅಷ್ಟೇ ಈ ವಡಕೆಹಳ್ಳ, ಮಾಟಳ್ಳಿ ಈ ಭಾಗದ ಜನತೆಗೆ ಒಂದು ಸಾಧಾರಣವಾದಂತಹ ಒಂದು ಚೆಕ್ ಡ್ಯಾಮನ್ನು ನಿರ್ಮಿಸ್ಕೊಟ್ಬಿಟ್ರೆ ಪಾಪ ಹೆಂಗೋ ಏನು ನೀರಿಲ್ಲದೆ ಪರದಾಡತಕ್ಕಂಥ ಒಂದು ಸನ್ನಿವೇಶಗಳು ತಪ್ಪೋಗುತ್ತೆ. ಅಟ್ಲೀಸ್ಟ್ ಕೊನೆ ಪಕ್ಷ ಪ್ರಾಣಿಗಳಿಗಾರು ಸಹ ನೀರಾಗುತ್ತೆ ಕಣ್ರಿ, ನೀರಾಗುತ್ತೆ. ಇಂತಹ ಒಂದು ಮಹತ್ತರವಾದಂತಹ ಯೋಜನೆಯನ್ನು ಅದು ಯಾವ ಪುಣ್ಯಾತ್ಮ ಬಂದು ಮಾಡ್ತಾನೋ ಗೊತ್ತಿಲ್ಲ, ಕಾದು ನೋಡ್ಬೇಕಷ್ಟೆ.
ಅರ್ಥ ಆಯ್ತಾ? ಇದು ಒಂದು ಚೆಕ್ ಡ್ಯಾಮ್ ಆಗಬೇಕು. ಒಂದು ಚೆಕ್ ಡ್ಯಾಮು ದೊಡ್ಡ ಮಟ್ಟದಲ್ಲಿ ಆಯಿತು ಅಂದರೆ ಖಂಡಿತವಾಗ್ಲೂ ನಮ್ಮ ಮಾಟಳ್ಳಿಯ ಜನಕ್ಕೆ ನೀರಿನ ಕೊರತೆ ಜಾಸ್ತಿ ಆಗಿದೆ. ಅವರು ಆಗಾಗ ಮನವಿ ಆಗ್ತಾರೆ, ನಮ್ಗೊಂದು ಚೆಕ್ ಡ್ಯಾಮು ಮಾಡಿಕೊಡಿ ಹಾಗೆ ಹೀಗೆ ಅನ್ಕೊಂಡು. ಅಟ್ಲೀಸ್ಟು ನಮಗೆ ಏನೋ ಈ ಭಾಗದ ಒಂದು ಅರಣ್ಯ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಈ ಪ್ರಾಣಿ ಪಕ್ಷಿ ಸಂಕುಲಕ್ಕಾದರೂ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ನೀರಿನ ಒಂದು ಸದುಪಯೋಗ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಈ ರೀತಿಯ ಒಂದು ಆಲೋಚನೆಯನ್ನು ಮಾಡಿದೆ. ಬೇಸಿಗೆ ಸಮಯದಲ್ಲಂತೂ ನೀರೇ ಇರಲ್ಲ. ಸೊ ಈಗ ಅದೆಷ್ಟೋ TMC ನೀರೇ ಹರಿದೋಗುತ್ತೆ ಕಣ್ರಿ. ಆ ನೀರು ಹೋಗೋದು ನೋಡ್ರೆ ಹೊಟ್ಟೆನೇ ಉರಿದೋಯ್ತದೆ, ಏನಪ್ಪ ಇಷ್ಟು ನೀರು ಹೋಗ್ತದೆ. ಸಮ್ ಟೈಮ್ ಇದು ಒಂದು 2 or 3 days ಹರಿತದೆ ಈ ನೀರು, ಈಗ ಹೋಗ್ತಕ್ಕಂಥ ನೀರು, ಆಮೇಲೆ ನಿಂತೋಗುತ್ತೆ. 2 or 3 days ಇದೇ ಕಂಟಿನ್ಯೂ ಆಗಿ ಇದೇ ಪ್ರಮಾಣದಲ್ಲಿ ಹರ್ಕೊಂಡು ಹೋಗ್ತಾ ಇರ್ತದೆ, ಆಮೇಲೆ ನಿಂತೋಗುತ್ತೆ. ಸೊ ಅದನ್ನು ನಾವು ಸ್ಟಾಕ್ ಇಟ್ಟಾಗ ನೀರುಗಳನ್ನ ಅದು ಎಷ್ಟೋ ಈ ಥರ ಮಳೆ ಆದಾಗಲೆಲ್ಲ ಬರ್ತಾ ಇರ್ತದೆ. ಒಂದೊಂದು ಟೈಮು ಒಂದೊಂದು ವಾರ ಒಂದೊಂದು ತಿಂಗಳೇ ಹರಿದಿದೆ, ನಾವು ನೋಡಿದ್ದೀವಿ. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ನೀರನ್ನು ಶೇಖರಣೆ ಮಾಡೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಒಳ್ಳೇದಾಗತ್ತೆ, ನಮ್ಮ ಈ ಭಾಗದ ಜನತೆಗೆ ತುಂಬ ತುಂಬಾ ಸಹಕಾರ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ. ಯಾಕಂದರೆ ಇಲ್ಲಿ ಯಾವುದೇ ತರಹದ ಕಾವೇರಿ ನೀರು ವ್ಯವಸ್ಥೆಗಳ ಕಲ್ಪಿಸಿಕೊಟ್ಟಿಲ್ಲ, ಮತ್ತೊಂದು ಮಗದೊಂದು ಯಾವುದೂ ಸಹ ಆಗಿಲ್ಲ. ಸೊ ನಮ್ಮ ಅನೂರಿಗೂ ಸಹ ಏನೋ ಕಾವೇರಿ ನೀರು ಸೌಲಭ್ಯ ಇದೆ. ಸೊ ನಮ್ಮ ಮಹದೇಶ್ವರ ಬೆಟ್ಟಕ್ಕಿದೆ. ಆದ್ರೆ ನಮ್ಮ ಕೌದಳ್ಳಿಯವ್ರು ಕಂಡ್ರೆ ಅದು ಏನಂತ ಗೊತ್ತಿಲ್ಲ. ನಮ್ಮ ಕೌದಳ್ಳಿಯವರು ಅಂತಲ್ಲ, ನಮ್ಮ ಈ ಭಾಗದ ಜನ ದಂಟಳ್ಳಿ, ಕೌದಳ್ಳಿ, ಆಮೇಲೆ ನಮ್ಮ ರಾಮಪುರ ವಲಯ ಈ ಸಂಬಂಧಿತವಾಗಿ ನಾವು ಸ್ವಲ್ಪ ನೀರಿನ ಒಂದು ವ್ಯವಸ್ಥೆಗಳು ಕಾವೇರಿ ನೀರು ತಲುಪೋ ಥರ ಮಾಡಿಕೊಟ್ಟಿದ್ರೆ ಎಷ್ಟು ಅನುಕೂಲ ಆಗೋದು. ಬಟ್ ಆ ವ್ಯವಸ್ಥೆ ಇಲ್ಲದಿರೋದ್ರಿಂದ ಈ ಒಂದು ಡ್ಯಾಮ್ನಲ್ಲಿ ಹರಿದು ಹೋಗ್ತಕ್ಕಂಥ ನೀರನ್ನು ದಯವಿಟ್ಟು ಡ್ಯಾಮಲ್ಲಿ ಅಂತೀನಿ ಸಾರಿ, ಈ ಒಂದು ಅರಣ್ಯ ಪ್ರದೇಶದಲ್ಲಿ ಹರಿದು ಹಾದು ಹೋಗ್ತಕ್ಕಂಥ ನೀರನ್ನು ಉಳಿಸಿಕೊಳ್ಳೋದ್ರ ಕಡೆ ಸ್ವಲ್ಪ ಚೆಕ್ ಡ್ಯಾಮ್ ನಿರ್ಮಿಸಿ ವ್ಯವಸ್ಥೆಗಳನ್ನು ಮಾಡಿಕೊಡೋದ್ರ ಕಡೆ ಗಮನವನ್ನು ಹರಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಈಗ ನೋಡ್ಕೊಳ್ಳಿ, ಇನ್ನು ರಸ್ತೆ ಉದ್ದಕ್ಕೂ ಈ ಥರ ಬಂಡೆಗಳು ಕಲ್ಲುಗಳು ಎಲ್ಲ ಬಂದು ಕೆಳಗಡೆ ಉದುರ್ತದೆ. ಯಾಕಂದರೆ ಒಂದು ಉತ್ತಮವಾದ ಮಳೆ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಅದರ ನಿಮಿತ್ತ ರಸ್ತೆ ಉದ್ದಕ್ಕೂ ಡ್ಯಾಮೇಜ್ ನೋಡ್ಕೊಳ್ಳಿ. 100% 9ನೇ ತಿರುವಲ್ಲಿ ನನ್ನ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ, ಇದು ಆಯ್ದ ತಕ್ಷಣ ಹಾಕ್ತೀನಿ. 9ನೇ ತಿರುವಿನಲ್ಲಿ ಬಂಡೆಗಳು ಎಲ್ಲ ಬಂದು ನೆಲಕ್ಕೆ ಉದುರ್ತದೆ. ಅದರೊಂದು ವಿಡಿಯೋ ತೋರಿಸ್ತೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.